ದಾಂಡೇಲಿ ನಗರಸಭೆಯಲ್ಲಿ ನೂತನ ಅಧ್ಯಕ್ಷರಾದ ಅಷ್ಫಾಕ್ ಶೇಖ್ ಅಧ್ಯಕ್ಷತೆಯಲ್ಲಿ ಮೊದಲ ಸಾಮಾನ್ಯ ಸಭೆ ಸಂಪನ್ನ. ವಿವಿಧ ವಿಷಯಗಳ ಬಗ್ಗೆ ಚರ್ಚೆ. ದಾಂಡೇಲಿ ನಗರಸಭೆಯ ನೂತನ ಅಧ್ಯಕ್ಷರಾದ ಅಷ್ಫಾಕ್ ಶೇಖ್ ಅವರ ಅಧ್ಯಕ್ಷತೆಯ ಮೊದಲ ಸಾಮಾನ್ಯ ಸಭೆಯು ಇಂದು ಗುರುವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ನಗರಸಭೆಯ ಸಭಾಭವನದಲ್ಲಿ ಸಂಪನ್ನಗೊಂಡಿತು. ನಗರಸಭೆಯ ಪೌರಾಯುಕ್ತರಾದ ಆರ್.ಎಸ್. ಪವಾರ್ ಅವರ ಸ್ವಾಗತದೊಂದಿಗೆ ಆರಂಭಗೊಂಡ ಸಭೆಯಲ್ಲಿ ನಗರಸಭೆಯ ಸ್ಥಾಯಿ ಸಮಿತಿಯ ಒಂದು ವರ್ಷದ ಅವಧಿಗೆ ಹೊಸ ಸದಸ್ಯರನ್ನು ಆಯ್ಕೆ ಮಾಡುವ ಬಗ್ಗೆ ಚರ್ಚಿಸಿ ಆಯ್ಕೆ ಮಾಡಲಾಯಿತು. ನಗರಸಭೆಯ ನೀರು ಸರಬರಾಜು ವಿಭಾಗಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕಾಮಗಾರಿ, ಯಂತ್ರೋಪಕರಣಗಳ ಖರೀದಿ, ದುರಸ್ತಿ ಕಾರ್ಯ ಕೈಗೆತ್ತಿಕೊಳ್ಳುವ ಮುನ್ನ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರ ಗಮನಕ್ಕೆ ತರುವಂತೆ ಸಭೆಯಲ್ಲಿ ನಿರ್ಧರಿಸಲಾಯಿತು. ನಗರಸಭೆಯ ನೀರು ಸರಬರಾಜು ವಿಭಾಗ, ಆರೋಗ್ಯ ವಿಭಾಗ ಹಾಗೂ ಇತರೆ ವಿಭಾಗಗಳಲ್ಲಿ ಇರುವ ನಿರುಪಯುಕ್ತ ಸಾಮಗ್ರಿಗಳನ್ನು ಬಹಿರಂಗ ಹರಾಜು ಮಾಡಲು ಸಭೆಯಲ್ಲಿ ನಿರ್ಣಯವನ್ನು ಕೈಗೊಳ್ಳಲಾಯಿತು. ನಗರಸಭೆಯ ಅಧ್ಯಕ್ಷರಿಗೆ ಹೊರಗುತ್ತಿಗೆ ಮೇಲೆ ಖಾಸಗಿ ವಾಹನವನ್ನು ಬಾಡಿಗೆ ಪಡೆಯಲು ಸಭೆಯಲ್ಲಿ ಮಂಜೂರಾತಿಯನ್ನು ನೀಡಲಾಯಿತು ಹಾಗೂ ಅಧ್ಯಕ್ಷರಿಗೆ ಹೊಸದಾಗಿ ವಾಹನವನ್ನು ಖರೀದಿಸಲು ಮಂಜೂರಾತಿಯನ್ನು ಕೂಡ ನೀಡಲಾಯಿತು. ನಗರಸಭೆಯ ಮಾಲೀಕತ್ವದ ಅವಧಿ ಮುಕ್ತಾಯವಾದ ವಾಣಿಜ್ಯ ಮಳಿಗೆಯನ್ನು ಹರಾಜು ಮಾಡುವ ಬಗ್ಗೆ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ನ್ಯಾಯಾಲಯದ ಆದೇಶದಂತೆ ನಗರಸಭೆಯ ಅಧೀನದಲ್ಲಿರುವ ನಿವೃತ್ತ ಸಿಬ್ಬಂದಿಗಳ ವಸತಿಗೃಹ ಮತ್ತು ಬಾಡಿಗೆಗೆ ನೀಡಲಾದ ವಸತಿಗೃಹಗಳನ್ನು ಖಾಲಿ ಮಾಡಿಸಲು ಕೂಡಲೇ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸದಸ್ಯರಾದ ಸಂಜಯ್ ನಂದೇಳ್ಕರ್ ಅವರು ಆಗ್ರಹಿಸಿದರು. ಇದಕ್ಕೆ ಸಭೆಯಲ್ಲಿ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಕಾಗದ ಕಾರ್ಖಾನೆಯ ವ್ಯಾಪ್ತಿಯಲ್ಲಿ ಕಾರ್ಮಿಕರ ಮಕ್ಕಳ ಶೈಕ್ಷಣಿಕ ಉನ್ನತಿಗಾಗಿ ಅಂಗನವಾಡಿ ಕೇಂದ್ರವನ್ನು ತೆರೆಯಬೇಕೆಂದು ಸದಸ್ಯರಾದ ದಶರಥ್ ಬಂಡಿವಡ್ಡರವರು ಆಗ್ರಹಿಸಿದರು. ನಗರದ ಕೆಸಿ ವೃತ್ತ ಮತ್ತು ಕುಳಗಿ ರಸ್ತೆಗೆ ಪೂರ್ಣ ಪ್ರಮಾಣದಲ್ಲಿ ಬೀದಿ ದೀಪಗಳ ಅಳವಡಿಕೆಗೆ ರೋಷನ್ಜಿತ್ ಅವರು ಆಗ್ರಹಿಸಿದರು. ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಸಂಬಂಧಪಟ್ಟಂತೆ ಸಂತಾನಹರಣ ಶಸ್ತ್ರಚಿಕಿತ್ಸೆ ಮತ್ತು ವ್ಯಾಕ್ಸಿನೇಷನ್ ಬಗ್ಗೆ ಕೂಡಲೇ ಟೆಂಡರ್ ಕರೆಯುವ ಬಗ್ಗೆಯೂ ನಿರ್ಣಯವನ್ನು ಕೈಗೊಳ್ಳಲಾಯಿತು. ಬಹಳ ಪ್ರಮುಖವಾಗಿ G+2 ಪಕ್ಕದಲ್ಲಿರುವ ನಗರಸಭೆಯ ಮಾಲೀಕತ್ವದ ಅಂಬೇವಾಡಿ ಸರ್ವೆ ನಂಬರ್ 21ರಲ್ಲಿ ಜಾಗೆಯ ಸಿಟಿ ಸರ್ವೆ ನಂಬರ್ 77, 97ರಲ್ಲಿನ ನಿವೇಶನಗಳ ಬಗ್ಗೆ ಸುಮಾರು ಹೊತ್ತು ಚರ್ಚೆ ನಡೆಯಿತು. ಸದಸ್ಯರಾದ ನಂದೀಶ್ ಮುಂಗುರ್ವಾಡಿ, ಯಾಸ್ಮಿನ್ ಕಿತ್ತೂರ್, ಆಸಿಫ್ ಮುಜಾವರ್, ಬುಧವಂತಗೌಡ ಪಾಟೀಲ್, ರೋಷನ್ಜಿತ್, ನರೇಂದ್ರ ಚೌಹಾಣ್, ರುಕ್ಮಿಣಿ ಬಾಗಡೆ ಸೇರಿದಂತೆ ಅನೇಕ ಸದಸ್ಯರು ಈ ನಿವೇಶನಗಳಿಗೆ ಬೇಲಿ ಹಾಕಿ ನಗರಸಭೆಯ ನಾಮಫಲಕವನ್ನು ಹಾಕಬೇಕು, ಕೂಡಲೇ ಈ ನಿವೇಶನಗಳ ಹರಾಜಿಗೆ ಕ್ರಮವನ್ನು ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಷ್ಫಾಕ್ ಶೇಖ್ ಅವರು ಪೌರಾಯುಕ್ತರಾದ ಆರ್.ಎಸ್. ಪವಾರ್ ಅವರಲ್ಲಿ ಚರ್ಚಿಸಿ ಈ ಬಗ್ಗೆ ಕಾನೂನು ತಜ್ಞರ ಸಲಹೆಯನ್ನು ಪಡೆದು ಯೋಗ್ಯ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಉಳಿದಂತೆ ಇನ್ನಿತರ ವಿಚಾರಗಳ ಬಗ್ಗೆಯೂ ಸಭೆಯಲ್ಲಿ ಚರ್ಚೆ ನಡೆಯಿತು. ನಗರಸಭೆಯ ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ ಅವರು ವಂದಿಸಿದರು. ಸಭೆಯಲ್ಲಿ ನಗರಸಭೆಯ ಸದಸ್ಯರು, ನಗರಸಭೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅವರ ವಾರಸುದಾರರಿಗೆ ಪಾವತಿಸುವ ಕುರಿತು ಚರ್ಚೆ, ನಿರ್ಣಯ ಕೊಳ್ಳುವುದು ಕುರಿತು. ಇದು ಏನಾಗಿದೆ ಅಂದ್ರೆ ಹಾ.
ನಾನೇ ಹೇಳ್ತೀನಿ. ಇದು 2018.
8ರಿಂದ 18 ನಾಯ್ಕ ಅಂತೇಳಿ ನನ್ನ ವಾರ್ಡ್ನಲ್ಲಿ ನದಿ ಸಂಜೆ ಅವರ ವಾರ್ಡ್ನಲ್ಲಿ ಕೆಲಸ ಮಾಡಿದ್ರು. ಅದಕ್ಕೆ ವಾಸ ಕೆಲಸ ಮಾಡಿಸ್ಲಿಕ್ಕೆ ಅದ್ರ ಫ್ಯಾಮಿಲಿ ಪೂರ್ತಿ ಮಾಡ್ಕೊಂಡು ಲೇಟ್ ಆಗಿ ಸುಮಾರು ಒಂದು ವರ್ಷದಿಂದ ತಿರುಗಾಡ್ತಾ ಇದ್ದಾರೆ ಅವ್ರ ಮಗ. ಆ ವಿಷಯ ಬಂದದ, ಒಳ್ಳೆ ಇದಕ್ಕೆ ಅವ್ರು ಕೊಟ್ಟರು ಒಳ್ಳೇದ ನಾ ಹೇಳಿದೆ. ಕೆಲಸ ಮಾಡಿದ್ದಾರೆ, ಕುಟುಂಬ ಬಹಳ ತ್ರಾಸಲ್ಲಿದ್ದಾರೆ ಅವ್ರು.
ಮಾಡಿದ್ದು 22 ಲಕ್ಷ ಇನ್ನೂ ನನ್ನ ಬಿಲ್ ಇದೆ ಇಲ್ಲಿ ಮುನ್ಸಿಪಾಲ್ಟಿನಲ್ಲಿ. ಅದು ವರ್ಗಾವಣೆ ಯೋಜನೆ ಬಂದಿದೆ. 22 ಲಕ್ಷ ಟೋಟಲ್ 1 ಕೋಟಿ ಬಿಲ್ಲು ವರ್ಗಾವಣೆ ಯೋಜನೆ ಮಾಡಿದ್ದು ಬಿಲ್ಲೇ ಕೊಡ್ಲಿಲ್ಲ.
ಅವ ಹೇಳಿದ ಏ ಅಲ್ಲ, ಅವ ಹೇಳಿದ ಏನ್ ಮಾತಾಡೋದ ಸುಮ್ಕೊಂಡ.
ಮಾಡ್ಕೊಡ್ತೀರಲ್ಲ ಸರ್?
ಈಗ ಏನ್ ಮಾತಾಡ್ತೀವಿ?
ಅಧ್ಯಕ್ಷ
ಅಧ್ಯಕ್ಷರ ಅವಾಗಿಂದ
ಅದೇ
ಪಾಸ್ ಆಗಿದೆ ಎಲ್ಲ ಕರೆಕ್ಟ್ ಆಗಿ ಇಲ್ಲೇ ಕೇಳ್ಕೊಂಡು ಕ್ಲಿಯರ್ ಮಾಡಿ ಸರ್. ಸರ, ಹೆಂಗ್ ಗೊತ್ತಾ ಇದೆ, ನಾವು ಈಗ ಎಲ್ಲಾ ಟೆಂಡರ್ದಲ್ಲಿ ಪಾಸ್ ಮಾಡ್ತಾ ಇದ್ದೇವೆ, ಏನೋ ಮಾಡ್ತಾ ಇದ್ದೇವೆ, ಆ ದುಡ್ಡ ಹೋಗುದಿಲ್ಲ, ಏನ್ ಮಾಡುದು? ಪಾಪ ದುಡ್ಡು ಕೊಡ್ಬೇಕಾ ಮಾಡೋರಿಗೆ, ಕೆಲಸ ಮಾಡೋರಿಗೆ? ಏ ಖಾಲಿ ಪೇಪರ್ದಾಗ ಪಾಸ್ ಮಾಡಿ ಕಳ್ಸೋದು ಆಯ್ತಪ್ಪ. ಹಾ, ಅವ್ನು ಖುಷಿ ಆಗ್ತಾನ, ಹಾ ನಮ್ ರೊಕ್ಕ ಬರ್ತದೆ ಇವತ್ತು. ಅದು ರೊಕ್ಕ ಹೋಗಿ ಮುಟ್ಬೇಕಲ್ಲ, ಅವ್ನ ಮುಟ್ಬೇಕ ಬೇಡ?
ಈಗ ಕುಲಕರ್ಣಿ ಅವರೇ, ಈಗ ಅವ್ರ ಮೀಟಿಂಗ್ ನಲ್ಲಿ ನಾವು ಪಾಸ್ ಮಾಡ್ಕೊಡ್ತೀವಿ ಆ ಟೈಮ್. ಈಗ ಅವ್ರನ್ನ ಬಿಲ್ ಮಾಡ್ಲಿಕ್ಕೆ ಏನ್ ಸಮಸ್ಯೆ ಇದೆ ಅಂದ್ರೆ ಸಮಸ್ಯೆ ಏನಿದೆ ಹೇಳಿ. ಯಾಕಂದ್ರೆ ಪದೇ ಪದೇ ಆ ವಿಷಯ ನಾವು ಬರ್ರಿ, ಈ ಕಡೆ ಬರ್ರಿ, ಮುಂದೆ ಬರ್ರಿ.
ನೀವು ಮುಂದ್ ಬರ್ರಿ ಕುಲಕರ್ಣಿ. ಅವ್ರು ಹೋದ್ರಲ್ಲ, ಅಲ್ಲಿ ಒಯ್ದು ಫೈಲ್ ಸಹಿ ಮಾಡಿ ಕೊಡ್ತಿದ್ರು. ಯಾಕೆ ಕಮಿಷನರ್ ಯಾಕೆ ಮಾಡ್ಸಿಲ್ಲ? ಹಳೆ ಹಳೆ ಕಮಿಷನರ್ ನೀವು ಸಹಿ ಮಾಡಿಸ್ಕೊಂಡ್ ಬಂದಿಲ್ವಾ? ಯಾವ್ದು ಯಾರು ಮಾಡ್ಕೊಡ್ತಾರ್ರಿ? ಈ ತರ ಸರ್ ಮಾಡಿವಿ ಬಿಲ್ ಅಂದ್ರೆ ನೀವು ಪೆಂಡಿಂಗ್ ಐತೆ ಮಾಡಿಕೊಡ್ರಿ ಅಂದ್ರೆ ಮಾಡಿ ಕೊಟ್ಟೆ ಕೊಡ್ತಾರೆ, ಯಾರು ಅಲ್ಲಿ ಅನ್ನೋದಿಲ್ಲ. ಕೆಲಸ ಮಾಡಿದ್ ನಿಜನೇ ಇರ್ತೈತಿ. 18ರಿಂದ ಇಲ್ಲಿವರೆಗೆ ಯಾಕೆ ಪೆಂಡಿಂಗ್ ಇಟ್ಕೊಂಡ್ರಿ?
ಸಬ್ಜೆಕ್ಟ್ ಅನ್ನು ಇದು ಮಾಡಿ.
ಮೀಟಿಂಗ್ ಬಿಫೋರ್ ಅದು ಕೊಟ್ಟು ಅಧ್ಯಕ್ಷರ ಸಮಕ್ಷಮ ಚರ್ಚಿಸ್ರಿ ಫಸ್ಟ್, ನಂತರ ಮೀಟಿಂಗ್ ಅನ್ನ ಸಬ್ಜೆಕ್ಟ್ ತಗೊಳ್ಳಿ.
ಅಲ್ಲ, ನಾವು ಅವ್ರಿಗೆ ಅಪ್ರೂವ್ ಮಾಡಿದ್ದೇವೆ ಅದನ್ನ.
ಅಪ್ರೂವಲ್ ಆಗಿದೆ. ಲಾಸ್ಟ್ ಟೈಮ್ ಅಪ್ರೂವಲ್ ಮಾಡಿ ಕೊಟ್ಟಿದ್ದಾರೆ, ಅದು ಬಿಲ್ ಮಾಡಿಲ್ಲ ಅವರು. ಮಾಡಿ ಕೊಡ್ಬೇಕು. ನಮ್ಮ ಕಡೆ ಉಳಿದಿದ್ದ ಆಫೀಸ್ ಮಾಡಿ ಕೊಡ್ಬೇಕು.
ಮಾಡ್ಕೊಡ್ತೀವಿ.
ಅದು ಕ್ರೇನು ಮತ್ತು ಗಿಡಸು ಎರಡೂ ಕೊಡ್ಬೇಕು ಕುಲಕರ್ಣಿ ಅವ್ರ.
ಅಲ್ಲ ಪಾಪ,
ಈಗ ನೋಡಿ, ನಿಮ್ ಕಡೆ ಪೆಂಡಿಂಗ್.
ಇಂಟ್ರೆಸ್ಟ್ ಎಷ್ಟು ಹೋಗಿರ್ಬೇಕು ಲೆಕ್ಕ ಹಾಕ್ರಿ.
ಇಲ್ಲ, ಇವರು ಸತ್ತಿ ಮನೇಲಿ ಏನು
ಯೋಚನೆ ಮಾಡಿದ್ರೆ
ಇಲ್ಲ ಸರ್, ಏನಾಯ್ತು, ವಾರ್ತಾ ಕೇಸ್ ಇತ್ತು, ಅದು ಸಂಬಂಧ ಡಿಲೇ ಆಗಿದೆ.
ಪ್ರಾಬ್ಲಮ್ ಇಲ್ಲ, ಇವರ ಬೇರೆ ವಿಷಯ. ವಾಸ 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 ಕೇಸ್ ನಿಮ್ ಕಡೆ ಇಲ್ಲ.
ಅವ್ರ ಕೋರ್ಟ್ ಒಳಗ
ವಾರ್ಡ್ನಲ್ಲಿ ಒಂದು ಅಂಗಡಿ ಕಟ್ಟಿದ್ರು.
ಚರ್ಚೆ ಮಾತಾಡೋದು.
ಏ ಚಾಚಮ್ಮ,
ವಾರ್ಡ್ ನಂಬರ್ 10ರಲ್ಲಿ ಒಂದು ಅಂಗಡಿ ಕಟ್ಟಿದ್ರು. ಟೆಂಡರ್ ಆಯ್ತು, ಎಲ್ಲ ಆಯ್ತು, ಪೇಮೆಂಟ್ ಆಯ್ತು. ಎಕ್ಸೆಸ್ ಕೆಲಸ ಮಾಡಿ ಅವ್ರಿಗೆ ಪೇಮೆಂಟ್ ಆಗಿಲ್ಲ. 1.5 ಲಕ್ಷ ರೂಪಾಯಿ ಎಕ್ಸೆಸ್ ಕೆಲಸ ಮಾಡಿಸಿದ್ರು, ಪೇಮೆಂಟ್ ಆಗಿಲ್ಲ.
ಹೆಚ್ಚುವರಿ ಕೆಲಸ ಆಗಿದೆ ಅಂತ.
ಅದು ಪೇಮೆಂಟ್ ಯಾಕಾಗಿಲ್ಲ?
ಅಲ್ಲ, ಪೇಮೆಂಟ್ ಯಾಕೆ ಆಗಿಲ್ಲ ಅಂತಲ್ಲ, ಪೇಮೆಂಟ್ ಮಾಡೋದು ಕೆಲಸ ಇವರು.
ಅವರು
ಅವ್ರದ್ದು ಏನು ಎಕ್ಸೆಸ್ ಆಗಿದೆ, ಅವ್ರ ಎಕ್ಸೆಸ್ ಮಾಡ್ಲಿಕ್ಕೆ ಇವರು ಅವ್ರಿಗೆ ಹೇಳಿದ್ಮೇಲೆ ಇವರೇ ಮಾಡ್ಕೊಡ್ಬೇಕಲ್ಲ.
ಇಲ್ಲ, ಅವ್ರು ಹೇಳ್ಬೇಕಲ್ಲ, ಯಾಕಾಗಿಲ್ಲ ಅಂತ ಹೇಳ್ಬೇಕಲ್ಲ.
ಆನ್ಸರ್ ಕೊಡ್ತಾರಲ್ಲ ಕುಲಕರ್ಣಿ ಅವ್ರು, ಕೇಳ್ರಿ, ಅವ್ರದ್ದು ಆನ್ಸರ್ ಕೊಡ್ರಿ.
ಸರ್, ಅವಾಗ ಏನಾಯ್ತು, 10 ಲಕ್ಷ ಎಸ್ಟಿಮೇಟ್ ಮಾಡ್ಕೊಂಡು 8,25,000 ತನಕ ಅವ್ರು ಟೆಂಡರ್ ಹಾಕಿದ್ರು, ಬಿಲೋ ಇತ್ತು ಸರ್. ನಮ್ದು ಎಕ್ಸೆಸ್ ಕ್ವಾಂಟಿಟಿ ಎಷ್ಟಿದೆ, 5% ಎಷ್ಟು ಬರ್ಬೋದಲ್ಲ, ಅಷ್ಟು ನಾವು ಏನಾದ್ರು ವರ್ಕ್ಶಿಪ್ ಮಾಡ್ಕೊತೀವಿ ಸರ್ ಅವ್ರಿಗೆ 5% ಅಷ್ಟೇ. ಯಾವ್ದಾರ 60,000 ಏನೋ ಅವ್ರಿಗೆ ಇದು ಆಯ್ತು ಸರ್, ಕೊಡ್ಬೇಕಾಗಿತ್ತು.
ಅವ್ರಿಗೆ
ಅದಕ್ಕೆ ಮತ್ತೆ ಅಪ್ರೂವಲ್ ನಾವು.
ಕೊಡಬೇಡ್ದಂತ ನಾವೊಂದು ಹೇಳ್ತಾ ಇದ್ದೆ. ಮುಂದೆ ಏನಾದ್ರೂ ಮತ್ತೆ ನಮ್ಮ ಗಮನಕ್ಕಿಲ್ಲದೆ ಏನಾದ್ರೂ ಮೋಟ್ರ್ ತಂದೆವು, 90 HP ತಂದೆವು, 70 HP ತಂದೆವು, ವಾಲ್ ವೈರಿಂಗ್ ತಂದೆವು ಅಂದ್ರೆ ನಾವು ಸುಮ್ಮನೆ ಬಿಡಂಗಿಲ್ಲ. ನಮ್ಮ ಗಮನಕ್ಕಿಲ್ಲದೆ ಯಾವುದೇ ಕೆಲಸ, ವಾಟರ್ ಸೆಕ್ಷನ್ ಕೆಲಸ ನಮ್ಮ ಗಮನಕ್ಕಿಲ್ಲದೆ ನೀವು ಯಾವುದೇ ತರಲಿ ವಾರ್ಷಿಕ ಟೆಂಡರ್ ಕರೆದ್ರು ನೀವೇನ್ ತಗೊಂಡ್ರಿ ಅದೆಲ್ಲರೂ ಸದಸ್ಯರು ಇಲ್ಲ, ಅಧ್ಯಕ್ಷ, ಉಪಾಧ್ಯಕ್ಷ, ಚೇರ್ಮನ್ ಬೇಕಾದ್ರೆ ಹೇಳ್ರಿ, ನಾವ್ಯಾರು ಇಲ್ಲಾದ್ರೂ ಪರವಾಗಿಲ್ಲ, ಅವ್ರ ಗಮನಕ್ಕಾದ್ರೂ ತರ್ರಿ. ಈ ತರದ ನೀವು ಕೆಲಸ ಮಾಡಿದ್ರೆ ನಾವು ನೆಕ್ಸ್ಟ್ ಬಿಲ್ಲಿಂಗ್ ಮತ್ತೆ ನಾವು ಅಬ್ಜೆಕ್ಷನ್ ಮಾಡೋದು. ದಯವಿಟ್ಟು ಈ ಗಮನ ಇಟ್ಕೋರಿ. ಅದರ ನಂತರ ಮತ್ತೆ ನಾವು ನೆಕ್ಸ್ಟ್ ಟೈಮ್ ಯಾವ್ದು ಕೇಳಂಗಿಲ್ಲ.
ಸುನೀತಾ ಮೇಡಮ್ ಎಲ್ಲ ಅದು ಒಂದ್ಸಲ ನಾವು ಶೋ ಮಾಡ್ಬೇಕು. ಅವಾಗ ಯಾವ ಸದಸ್ಯ ಇರ್ತಾರೆ ಇಲ್ಲಿ ನಗರಸಭೆಯಲ್ಲಿ ಅವ್ರಿಗೂ ನಾವು ತೋರಿಸ್ತೀವಿ. ಪ್ಲಸ್ ಆ ವಾರ್ಡ್ ನಲ್ಲಿ ಕೆಲಸ ಮಾಡುವಾಗ ಆ ವಾರ್ಡ್ ಸ್ಥಿತಿ ಚೇಂಜ್ ಆಗ್ತಾ ಇದೆ, ಅವ್ರಿಗೆ ಒಂದು ಗಮನ ಇರ್ತಾರೆ.
ಅಲ್ಲ, ವಾಪಸ್ ಎಲ್ಲಿ ಹೋಗ್ಬೇಕಲ್ಲಿ ಹೋಗುದಲ್ಲ. ಆ 10 ಒಂದು ಯಾವ ಸದಸ್ಯರ ವಾರ್ಡ್ನಲ್ಲಿ ಹಾಕಾಕತ್ತೀರಿ, ಆ ಸದಸ್ಯರು ಹೇಳ್ಬೇಕು ಮುಂದಿನ ದಿನದಲ್ಲಿ ನನ್ನ ವಾರ್ಡ್ನಲ್ಲಿ ಈ ವಾಲ್ ಹಾಕಿದ್ರು.
ಅದೇ
ಅದು ಬಂದು ಡಿಸ್ಪ್ಲೇ ಆಗಿ ಬಂದು ರಿಟರ್ನ್ ಎಲ್ಲಿ ಹೋಗ್ಬೇಕಲ್ಲಿ ಹೋಗುದಲ್ಲ. ಅದು ಕ್ಲಿಯರ್ ಇರ್ಲಿ ನಿಮ್ಗೆ.
ಈಗ ನಿಮ್ದ ಇದು ಯಾವ್ದು ಹೇಳಿ, ಇದನ್ನ ಹೈಮಾಸ್ ಎಲ್ಲ ರಿಕ್ವೆಸ್ಟ್ ಮಾಡಿದ್ದೇವೆ ಹೈಮಾಸ್. ಆಮೇಲೆ ನಿಮ್ದ ಏನದು ಎಲೆಕ್ಟ್ರಿಕಲ್ ಅದು ತಗೊಂಡಿರಲ್ಲ, ಟೆಂಡರ್ ತಗೊಂಡಿರಲ್ಲ ಮೇಡಮ್?
ಅದು ಕಂಪ್ಲೀಟ್ ಬಂದಿಲ್ಲ, ಕೇಳಿ ಅವರಿಗೆ.
15 ಫೈನಾನ್ಷಿಯಲ್ ತಗೊಂಡಿದ್ದೀವಿ
ಎಷ್ಟು ಸರ್? ನಾನು 5 ವರ್ಷ
ಮೈಕ್ ತಗೊಳ್ಳಿ ಅವ್ರಿಗೆ ಏನ್.
sir. 15 finance 24-25 15 financial ತಗೊಂಡಿದ್ದೀವಿ sir, 3.70 lakhs.
3.70 lakhs complete ಆಗುತ್ತೆ ಬ್ರಿಡ್ಜ್ ಅವರಿಗೆ, ಅದು ಹೇಳಿಲ್ಲ. ಮತ್ತೆ ಇವ್ರು ನಮ್ಗೆ ಫೋನ್ ಮಾಡ್ತಾರೆ, ಈಗ ಸಭೆಯಲ್ಲಿ ಹೇಳಿರಲ್ಲ 3.7. ನಾನು ಏನ್ ಹೇಳೋದು, ನಾನು ಪ್ರತಿ ಸಲ ಹೇಳೋದು ಅದು. ದಯವಿಟ್ಟು ನಿಮ್ಗೊಂದು ರಿಕ್ವೆಸ್ಟ್, ಅದನ್ನ ಅಲ್ಲಿ ಒಂದು ಹೊಸ ಪೋಲ್.
ನೋಡಂತೇಳಿ ಅದಕ್ಕೆ ಮತ್ತೆ ಸ್ವಲ್ಪ ಹೆಚ್ಚು ಜಾಸ್ತಿ ಬೇಕಾ ಅಮೌಂಟ್? ನಮ್ಮ ಹತ್ರ ಯಾವ್ದು ಫಂಡ್ ಇದ್ರೆ ಅದು ರಿಲೀಸ್ ಮಾಡ್ಕೊಂಡು ಮಾಡು. ಅವ್ರು ಇಡೋದೇನ ತಗೊಂಡಿದ್ರೆ ಕಂಪ್ಲೀಟ್ ಆಗ್ಬೇಕ. ಅವ್ರು ಹೇಳುವಾಗ ನೀವು ತಗೊಳ್ಳುವಾಗ ಏನ್ ಮಾಡ್ಬೇಕು, ಕಂಪ್ಲೀಟ್ ಆಗ್ತೈತಿ ಇಲ್ಲ ಅವ್ರಿಗೆ ಗಮನ ತರಬೇಕು. ಆಗಲ್ಲ ಅಂದ್ರೆ ಅದಕ್ಕೆ ಏನ್ ಸಾಧ್ಯತೆ ಇದೆ ಅದನ್ನು ಕೇಳ್ಬೇಕು. ಸುಮ್ನೆ ಅವ್ರು ಹೇಳಿದಕ್ಕೆ ಕಾಟಾಚಾರಕ್ಕೆ ನಾವು ಅದು ಟೆಂಡರ್ ತಗೊಂಡಾದ್ಮೇಲೆ ಈಗ ಸದಸ್ಯ ಹೇಳುದ ಏನ್ರಿ ಮತ್ತೆ ಅರ್ಧ ಪೋಲ್ ಹಂಗೆ ಇದೆಯಲ್ಲ, ಆತರ ಆಗ್ಬಾರ್ದು. ಇದಕ್ಕೆ ಏನ್ ಮಾಡ್ರಿ, ಪರ್ಫೆಕ್ಟ್ ಎಸ್ಟಿಮೇಟ್ ಮಾಡ್ಬೇಕು. ಆ ಎಸ್ಟಿಮೇಟ್ ತಕ್ಕಿ ಏನ್ ಸಮಸ್ಯೆ ಇದೆ, ಅವ್ರದ್ದು ಅಮೌಂಟ್ ಏನು 4 ಲಕ್ಷ ಐತಿ, ಹೆಚ್ಚು ಕಡಿಮೆ ಇದ್ರೆ ನಾವು ಸದಸ್ಯರ ಹತ್ರ ರಿಕ್ವೆಸ್ಟ್ ಮಾಡಿ ಇದು ಕಂಪ್ಲೀಟ್ ಮಾಡ್ಬೇಕಾ, ಒಂದು 50,000 ಜಾಸ್ತಿ ಕೊಡೋಣ ಅಂತ ಹೇಳ್ಬೋದು. ಬಟ್ ಕಂಪ್ಲೀಟ್ ಆಗ್ಬೇಕು, ಅರ್ಧ ಆಗೋದು ಬೇಡ. ಅದಕ್ಕೆ ಮತ್ತೆ ಎಷ್ಟು ಅಮೌಂಟ್ ಪೆಂಡಿಂಗ್ ಇದೆ ಸ್ವಲ್ಪ ಹೇಳಿ. ಈಗ ಅದು ಕಂಪ್ಲೀಟ್ ಆಗೋದಿಲ್ಲ, ಎಷ್ಟು ಪೋಲ್ ಮತ್ತೆ ಪೆಂಡಿಂಗ್ ಆಗ್ತೈತಿ?
5 weeks, 6, 4 weeks.
ಎಷ್ಟು?
ಜೋರ್ ಹೇಳ್ರಿ ಮೇಡಮ್,
5 to 6 poles ಬೇಕು ಸರ್.
ಒಂದ್ ಪೋಲ್ಗೆ 30-40 ಸಾವಿರ ರೂಪಾಯಿ ಇದೆಯಲ್ಲ ಅದು 45 ಪೋಲ್ಸ್ ಎಲ್ಲ ಸೇರಿ 40-45 ತೌಸಂಡ್ ಆಗ್ಬೇಕು.
ಎಲ್ಲ ಕೇಬಲ್ ಲೈನ್.
ಆ ಬೇಸ್ನಲ್ಲಿ ನಿಮ್ಗೆ ಒಂದು 2 ಲಕ್ಷ ಮತ್ತೆ ಬೇಕು, ಕರೆಕ್ಟ್? ಮತ್ತೆ ಎಲೆಕ್ಟ್ರಿಫಿಕೇಶನ್ ನಲ್ಲಿ ಯಾವ್ದು ಫಂಡ್ ಐತಿ ನಿಮ್ಮ ಹತ್ರ ಈಗ?
ಸೇವಿಂಗ್ಸ್ ಅಲ್ಲಿ. ಸೇವಿಂಗ್ಸ್ ಅಲ್ಲಿ.
ಈಗ ಅವ್ರದ್ದು ಬಿಲೋ ಹೋಗಿದಾರೆ, SR ಏನಿದೆ ಇನ್ನೂ ಟೆಂಡರ್ ಆಗಿಲ್ಲ.
ಟೆಂಡರ್ ಆಗಿದೆ, ಓಪನ್ ಮಾಡಿದೆ ಟೆಕ್ನಿಕಲ್.
ಮಾಡಿ ನೋಡಿ, ಬಿಲೋ ಆಗಿದೆ ಅಂದ್ರೆ ಬಿಲೋ ಅಮೌಂಟಿಗೆ ಅದಕ್ಕೆ ಮತ್ತೆ ಕವರ್ ಮಾಡ್ರಿ.
ಇಲ್ಲ, ಒಟ್ಟು ಏನಾದ್ರು ಬೇರೆ ಯಾವ ತರ ಫಂಡ್ ಅಂತ ಹಾಕೊಂಡು ಮಾಡ್ಕೊಳ್ಳಿ.
ನೋಡೋಣ ಸದಸ್ಯರೇ, ಅದಕ್ಕೆ ಏನ್ ಪ್ರಯತ್ನ ಮಾಡುತ್ತಾರೆ. ನಲ್ಲಿ ನೀವು ಹೈಮಾಸ್ಗೆ ರಿಕಮೆಂಡ್ ಮಾಡಿದಿರಿ.
ಅವಾಗ ಬೇರೆ ಬೇರೆ ಏರಿಯಾದಲ್ಲಿ ಮೂರ್ನಾಲ್ಕು ಕಡೆ ಹಾಕಿದ್ದೆ. ನಗರಸಭೆಯಾಗ ಅರಣ್ಯ ಆಗಿದ್ದೆ,
ವಾಪಸ್ ರಿಪೀಟ್ ಆಗ್ಬಾರ್ದು. ಸಪೋಸ್ ಯಾರು ಆ ತರ ಇದೆ ಅಂದ್ರೆ ಅವರು ಟ್ರಾನ್ಸ್ಪೋರ್ಟ್ ತಗೊಳಕ್ ರೆಡಿ ಇರ್ಬೇಕು. ನಾವು ಅದಕ್ಕೆ ರಿಕಮೆಂಡ್ ಇಲ್ಲಿ ಮಾಡ್ತೇನೆ, ನನ್ನ ಪವರ್ ಇದೆ ನಾ ಮಾಡ್ತೇನೆ, ಇಲ್ಲಾಂದ್ರೆ ಕೌನ್ಸಿಲ್ ನಲ್ಲಿ ತರೋ ಮಾಡಿ ಕಳ್ಸ್ಬಿಡ್ತೇನೆ ನೋಡಿ. ನಾವು ಹಗಲು ರಾತ್ರಿ ಹೋಗ್ತಾ ಇದ್ದೇವೆ ಸೈಟ್ ಮೇಲೆ, ಊರಿನಿಂದ ಸಮಸ್ಯೆ ಬರಬಾರ್ದು, ಕಂಪ್ಲೇಂಟ್ಸ್ ಇಲ್ಲ, ನಗರಸಭೆ ಹೆಸರು ಹಾಳಾಗಿದೆ ಅಂತ ನೀವು ಆರಾಮಾಗಿ ಕೂತ್ಕೊಡ್ತೀರಿ. ಈ ತರ ಮಾಡೋದು ನಿಮ್ ಕೆಲಸ? ಅದಕ್ಕೆ ನೋಡ್ರಿ, ಮೈಕ್ ಮೀಟಿಂಗ್ ನಡ್ತಾ ಇದೆ, ಒಂದ್ ಮೈಕ್ ಇಷ್ಟೇ ದುಡ್ಡು ನಾವು ಖರ್ಚು ಮಾಡ್ತೇವೆ, ಲಕ್ಷಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿ ಮೈಕ್ ಸರಿಲ್ಲ, ಅದನ್ನ ನಾವು ಬೇಡ ಅಂತ ಹೇಳಿದ್ರೆ ನಾವು ಸದಸ್ಯ ಯಾರು ತಗೊಳ್ಳಿಕ್ಕೆ? ಒಂದ್ ಅವನ ಸದಸ್ಯ ಮಾತಾಡ್ಲಿಕ್ಕೆ ಆ ಮೈಕ್ ಕಟ್ ಕಟ್ ಆಗ್ತಾ ಇದೆ ಅಂದ್ರೆ ಬೇರೆ ಆಫೀಸ್ ನೋಡ್ರಿ ಹೆಂಗಿದೆ ಅಂತ, ನಮ್ಮ ಆಫೀಸ್ ನೋಡ್ರಿ. ಅದಕ್ಕೆ ದಯವಿಟ್ಟು ಎಲ್ಲ ಸಿಬ್ಬಂದಿ ನೋಡ್ರಿ, ಈ ತರ ಇಲ್ಲ ನಮ್ ಟೈಮ್ ಆಯ್ತು 5:30ಗೆ ನಾ ಮನೆಗೆ ಹೋಗ್ತೇನೆ ಅಂತೆಲ್ಲ ನಾನು ಹೇಳಿದ್ದೇನೆ. ಒಂದ್ ಕೆಲಸ ನಿಂದ ಇವತ್ತಿಂದ ಕೆಲಸ ಏನಿದೆ ಇದು ನಿಂದ ಕಂಪ್ಲೀಟ್ ಆಗ್ಬೇಕು. ಅದು 8 ಗಂಟೆ ಆಗಿದ್ರೆ ನೀವು ನಿಂತ್ಕೊಂಡು ಕ್ಲೋಸ್ ಮಾಡಿ ಹೋಗ್ಬೇಕು. ನಾಳೆ ಹಾಕೋದಿಲ್ಲ ಆ ಕೆಲಸ. ಉತ್ತಾರ ಅದು ಇದು ವಾಸಾನಲ್ಲಿ ಸಾಕಷ್ಟು ಜನರು ತಿಂಗಳ ಲೆಕ್ಕ ಬಂದು ಹೋಗ್ತಾ ಇದ್ದಾರೆ. ಇಲ್ಲಿ ಯಾರು ಕೇಳೋರಿಲ್ಲ ಅವ್ರಿಗೆ. ಏನ್ ಇದು ಮೀನಿಂಗ್ಲೆಸ್ ಅಲ್ಲ ಇದು. ನಿಮ್ದ ಏನ್ ಡಾಕ್ಯುಮೆಂಟ್ ನೋಡೋದು, ಹಿಂಬರ ಕೊಡೋದು, ಈ ತರ ಪದ್ಧತಿ ಇಲ್ಲ ನಿಮ್ಗೆ. ಅದಕ್ಕೆ ದಯವಿಟ್ಟು ಆ ತರ ಯಾರು ಮಾಡ್ತಾ ಇದೆ ಅಂದ್ರೆ ನಾನು ಅವ್ರನ್ನ ರಿಕಮೆಂಡ್ ಮಾಡ್ತೇನೆ, ಇಲ್ಲಾಂದ್ರೆ ತಾವೇ ಟ್ರಾನ್ಸ್ಫರ್ ತಗೊಂಡು ಹೋಗ್ಬೋದು, ಏನ್ ತೊಂದ್ರೆ ಇಲ್ಲ. ಹೆಂಗೂ ಸಿಬ್ಬಂದಿ ಕಡಿಮೆ ಇದೆ, ಇಲ್ಲಪ್ಪ ನಮ್ಮ ಹತ್ರ ಸಿಬ್ಬಂದಿ ಕಡಿಮೆ ಇದೆ ಅಂತ ನಾವು ಜನರಿಗೆ ಹೇಳಕ್ ಬೆಸ್ಟ್ ಆಗ್ತಿತ್ತು ನಮ್ಗೆ. ಸಿಬ್ಬಂದಿ ಇಟ್ಕೊಂಡು ಕೆಲಸ ಮಾಡೋರು ಆಫೀಸ್ ನಲ್ಲಿ ಇರುವಾಗ ಜನರಲ್ಲಿ ಬರ್ತಾ ಇರ್ತಾರೆ, ಟೀ ಕುಡಿಗೆ ಹೋಗ್ತೀರಿ ನೀವು ಯಾಕೆ? ಇಲ್ಲಿ ಎಷ್ಟು ಪಿಯೋನ್ಸ್ ಇದೆ ನಮ್ಮ ಹತ್ರ, ಅವ್ರು ಟೀ ತಂದು ಕೊಡ್ತಾರೆ ನಿಮ್ಗೆ, ತಗೊಳ್ಳಿ ಅವ್ರ ಹತ್ರ ಟೀ. ಇಲ್ಲಾಂದ್ರೆ ಸಿಬ್ಬಂದಿ ಎಲ್ಲ ಸಿಪಾಯಿ ಎಲ್ಲ ತೆಗೆದ್ಬಿಡ್ತೀವಿ ನಾವು. ದಯವಿಟ್ಟು ಈ ತರ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಹೆಂಗಂದ್ರೆ ದಾಂಡೇಲಿ ನಗರಸಭೆ ಹೆಸರು ಅಂದ್ರೆ ಬಹಳ ಬಹಳ ಮಟ್ಟಿಗೆ ಬಹಳ ಇದಿದೆ. ಅದಕ್ಕೆ ದಯವಿಟ್ಟು ನೀವು ಎಲ್ಲರೂ ಸಹಕಾರ ಬೇಕಾ. ನಗರಸಭೆ ಸದಸ್ಯರೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ, ನಾನು ಹೋಗ್ತಾ ಇದ್ದೇನೆ. ಅದಕ್ಕೆ ನೀವು ದಯವಿಟ್ಟು ಈ ಹೆಸರ ಮುಂದೆ ಬರ್ಲಿ, ಈ ತರ ಯಾವ್ದು ಈ ತರ ಆಗ್ಬಾರ್ದು. ಬಟ್ ಎವ್ರಿ ಡೇ the work ನೀವು ನೋಡಿ, ಪ್ರೈವೇಟ್ ನಲ್ಲಿ ಕೆಲಸ ನೀವು ಯಾರು ಮಾಡಿಲ್ಲ, ಗವರ್ಮೆಂಟ್ ನಲ್ಲಿ ಕೆಲಸ ಮಾಡೋರಿಗೆ ನೀವು ಸುಸ್ತಾಗಿದೆ. ಪ್ರೈವೇಟ್ ನಲ್ಲಿ ಎವ್ರಿ ಡೇ ನೀವು ಆ ಕೆಲಸ ಕಂಪ್ಲೀಟೇ ಮಾಡ್ಬೇಕು. ಕಂಪ್ಲೀಟ್ ಮಾಡಿಲ್ಲಪ್ಪ 10 ಗಂಟೆ ಆಗಿದ್ರೆ ನಿಂತ್ಕೊಂಡು ಮಾಡ್ಕೊಂಡು ಹೋಗ್ಬೇಕು. ಅದಕ್ಕೆ ದಯವಿಟ್ಟು ಸ್ವಲ್ಪ ಸರಿಪಡಿಸಿ ಹೇಳಿ ಸರ್ ಸದಸ್ಯರು.
ಇಲ್ಲ, ಇದು ಪ್ಯೂರ್ ಇದೆ, ಫೇವರ್ಸ್ ಪ್ಯೂರ್ ಇದೆ, ಎಲ್ಲ ನಾವು ತಗೊಳ್ತಾ ಇರುವಂತ ಕ್ರಮನೂ ಸರಿ ಇದೆ. ನಾನೇನಂತೀನಿ, ಇದು ಬರೀ ನೀವು ಇದಕ್ಕೆ ಮಾತ್ರ ಬೇಡ, ಏನು ಪ್ರಾಧಿಕಾರಕ್ಕಷ್ಟೇ ಅಲ್ಲ, ಅದು ಮುಂದೂ ಏನ್ ಮಾಡ್ಬೇಕು, ಯೋಜನಾ ಪ್ರಾಧಿಕಾರಕ್ಕೆ ಕಳಿಸಿ ಅವ್ರ ಅಪ್ರೂವಲ್ ತಗೊಂಡು ಸೈಟ್ಗಳನ್ನು ಮಾಡಿ ಜಿಲ್ಲಾಧಿಕಾರಿಯಿಂದ ಆಪ್ಷನ್ ಸೆಲೆಕ್ಟ್ ಮಾಡುವಂತ ಅಲ್ಲಿವರೆಗೂ ಪ್ರೊಸೀಜರ್ ಮಾಡಿ ಅಂತ ನಾನು ಹೇಳ್ತೀನಿ ಈ ಸಭೆಯಲ್ಲಿ. ಇದಕ್ಕೆ ಎಲ್ಲ ನಗರಸಭೆ ಸದಸ್ಯರ ಸಮ್ಮತಿಯನ್ನು ಕೇಳ್ತಾ ಇದ್ದೀನಿ. ದಯಮಾಡಿ ಒಂದು ಒಳ್ಳೆ ಮೆಸೇಜ್ ನಮ್ಮ ದಾಂಡೇಲಿ ನಾಗರಿಕರಿಗೆ ಕೊಟ್ಟಂಗೆ ಆಗ್ತದೆ, ಅವರು ನಮ್ಮ ಮೇಲೆ ಭರವಸೆ ಇಡ್ತಾರೆ ಅನ್ನೋ ಒಂದು ಮಾತಿನಿಂದ ನನ್ನ ಈ ವಿಷಯ ಮುಗಿಸ್ತಾ ಇದ್ದೀನಿ. ಅಧ್ಯಕ್ಷರು.
ಈ ವಿಷಯ ಏನಿದೆ ಅಂತ ಹೇಳಿದ್ರೆ, ನಮ್ಮ ಒಬ್ಬ ಕಮಿಷನರ್ನಿಂದ ಆಗುವಂತ ಮಾತು ಇದು. ಜೋಡಿ ಇದ್ದವು ಟ್ಯಾಕ್ಸೇಷನ್ ಕಮಿಷನ್, ಅದು ಆರೋ ಅವರೆಲ್ಲ ಸಿಗ್ನೇಚರ್ ಮುಂದೆ ಹೋಗುತ್ತೆ. ಆ ಫೈಲ್ನಲ್ಲಿ ಎಲ್ಲವೂ ಸಿಗ್ನೇಚರ್ ಇದೆ.
ಆ ಸೈನ್ ಈ ತರನು ಬೋಗಸ್ ಇರ್ಬೋದು.
ನಾಳೆ ಏನಾಗುತ್ತೆ,
ಇರ್ಲಿ, ಅದು ಆ ವಿಷಯ ಓಕೆ. ನಾವೇನು ಕೆಲಸ ಮಾಡೋಣ ಈಗ, ಇದಕ್ಕೆ ನಾವು ಲೇಔಟ್ ಮಾಡಕ್ಕೆ ಅಪ್ರೂವ್ ಕೊಡ್ಲಿಕ್ಕೆ ನಾವು ಏನಿದೆ ಒಂದೇ ಪಾಯಿಂಟ್ ನಾವು ಅದರಲ್ಲಿ ಬರಿತಾ ಇದೀವಿ. ಲೀಗಲ್ ಒಪಿನಿಯನ್ ತಗೊಂಡು ನೀವು ಮುಂದೆ ಅದಕ್ಕೆ ಕಳಿಸಿ ಅಂತ ಮಾಡ್ಬೋದಲ್ಲ. ಮತ್ತೆ ವಾಪಸ್ ಅಲ್ಲ ಕೇಳಿ, ವಾಪಸ್ ನಾವು ಮತ್ತೆ ಮೀಟಿಂಗ್ ತರೋದು ಅವಶ್ಯಕತೆ ಇಲ್ಲ. ಸಪೋಸ್ ಒಪಿನಿಯನ್ ಬಂತಪ್ಪ, ಅಗರ್ ಸಪೋಸ್ ಅದ ಅಡ್ವಾನ್ಸ್ ರಿಪೋರ್ಟ್ ಬಂದಂದ್ರೆ ನಾವು ಸ್ಪೆಷಲ್ ಮೀಟಿಂಗ್ ಮಾಡಿ ಅಥವಾ ಎಲ್ಲ ಸದಸ್ಯ ಕರೀತಿ ಇದ್ರ ಬಗ್ಗೆ ನಾವು ಇದು ಮಾಡ್ತೀವಿ. ಓಕೆ, ಅಷ್ಟೇ ಅಲ್ಲ, ಆ ಜಾಗಕ್ಕೆ ಒಂದು ಕ್ಯಾಮ್ರಾ ಹಚ್ಚಿ ಬೆಳಿತಂತೆ ಹಾಕೋಣ, ಯಾರು ತೆಗಿತಾರ ನೋಡೋಣ.
ನಾನೇನಂತೀನಿ, ನಾವು ಈ ಪ್ಲಾಟ್ಗಳನ್ನ ಅಲಾಟ್ ಮಾಡೋ ಪ್ರಕ್ರಿಯೆ ಏನಿದೆ ಇದಕ್ಕೆ ಮುಂದುವರ್ಸೋಣ. ಒಂದಾದ ವೇಳೆ ಏನಾದ್ರು ಕೋರ್ಟ್ನಿಂದ ಏನಾದ್ರು ತೊಂದರೆ ಆದ್ರೆ ಬೇಕಾದ್ರೆ ಅವಾಗ ಅದನ್ನ ವಿಚಾರ ಮಾಡ್ಲಿಕ್ಕೆ ಬರ್ತಲ್ಲ.
ನಮ್ದೇನೋ ಕೇಸ್ ಇದ್ರೆ ಲೀಗಲ್
ಬರ್ಲೇ ಇಲ್ಲ ಅಂದ್ರೆ ಯಾಕೆ ನೀವು ಇದು ಮಾಡ್ತೀರಿ?
ಅಧ್ಯಕ್ಷರು
ಒಪಿನಿಯನ್ ನೀವು ಮಾಡಿ ಪೂರಾ ಸದಸ್ಯರ ಸಭೆನೇ ಎಲ್ಲ ನಿಮ್ಗೆ ಅಪ್ರೂವಲ್ ಕೊಡ್ತಾ ಇದೆಯಲ್ಲ ಮಾಡ್ರಿ ಅಂತ ಹೇಳಿ, ಮತ್ತೆ ಯಾಕೆ ನೀವು ಒಪಿನಿಯನ್ ತಗೋತೀರಿ?
ಲೀಗಲ್ ಒಪಿನಿಯನ್ ಬೇಕು ನಮ್ಗೂ.
ಮತ್ತೆ ಅಧ್ಯಕ್ಷರೇ, ಈಗ ಆಗ್ಲೇ KHP ಮನಿ ಇದಾವಲ್ಲ ಸರ್, ಅಲ್ಲೇ KHP ಮನಿಯವ್ರು ಅದು ಬಿಟ್ಕೊಂಡ ಹಿಂದ್ಗಡೆ ಬಂದಾರ ಅವ್ರು.
ಅದೇ ಅದೇ.
ಬಂದು ಬಿಲ್ಡಿಂಗು ಹಾಕಿ
ಅದನ್ನ ಎಲ್ಲ ನೀವು ಕುಲ್ಲಾ
ಆ ಕಡೆ ಬಂದು ಕಂಪೌಂಡ್ ಹಾಕೊಂಡ್ಬಿಟ್ಟಾರ ಅವ್ರು ಹಿಂದ್ ಬಂದು.
ನಾಳೆ JCB ಹಚ್ಚಿ, ನಾಳಿಂದನೇ ಎಲ್ಲ ಕ್ಲೀನ್ ಮಾಡಿಸ್ರಿ. ಬಟ್ ಆಕ್ಷನ್ ಕೆಲಸ ಮಾತ್ರ ಬಿಡಕ್ ಹೋಗ್ಬೇಡಿ.
ಅವ್ರಿಗೆ ಕೊಟ್ಟಿದ್ದ ಜಾಗ ಎಷ್ಟು ನೋಡ್ಕೊಂಡ ಸರ್, ಅವ್ರಿಗೆ ಕೊಟ್ಟಿದ್ದ ಜಾಗ KHP ದವ್ರು ಕೊಟ್ಟಿದ್ದ ಜಾಗ
ಆಕ್ಷನ್ ಮಾಡ್ಲಿಕ್ಕೆ ಏನು ಇದು ಬೇಕಲ್ಲ ಅದನ್ನು ಮುಂದುವರ್ಸಿ.
ಇಲ್ಲ ಇಲ್ಲ, ಈಗ ಕ್ಲಿಯರ್ ಮಾಡ್ತಿದಾರ.
ನೋಡ್ಕೊಂಡ ಬಾಕಿ ಜಾಗ ನಮ್ಮ ಮುನ್ಸಿಪಾಲ್ಟಿ ಹ್ಯಾಂಡ್ ಓವರ್ ಮಾಡ್ತಾರೆ.
ಈಗ ಏನ್ ಪ್ರೊಸೀಡಿಂಗ್ ಬರೀತೀರಿ ಅಂತ ಹೇಳಿ ನಮ್ಗೆ.
ಈಗ AW ಅವರೇ ಮತ್ತೆ ಇಂಜಿನಿಯರ್ ಸೆಕ್ಷನ್, ಆ ಲ್ಯಾಂಡ್ ನಲ್ಲಿ ಯಾರು ಹಿಂದೆ ಬಂದಿದೆ, ಕಂಪೌಂಡ್ ಹಾಕಿದೆ, ನೀವು ಹೋಗಿ ಆ ಕುಲ ಪಡಿಸ್ಬೇಕು ನೋಡಿ, ಗೊತ್ತಾಯ್ತಲ್ಲ? ಹೌದಲ್ಲ?
ಅಧ್ಯಕ್ಷರು ಒಪಿನಿಯನ್ ಅಂತ ಹೇಳಿ ನಾವು ಅದ ಆಪ್ಷನ್ ಮಾಡಿದ್ರೆ, ಅಕಸ್ಮಾತ್ ಅವರು ಬಂದ್ರೆ ಅದ 40 by 60, 40 by 60 ಯಾವತ್ತೂ ಆಶ್ರಯ ಪಟ್ಟ ಕೊಡ್ತಾರೆ. ಇದೆ ನಮ್ಮ ಭಾರತ ದೇಶದಲ್ಲಿ ಪಟ್ಟ ಕೊಡೋದು ಎಂತ 20 by 30, 40 by 60 ಆಗ್ತದೆ ಆಶ್ರಯ ಇದು. ಸೊ ಅದ ಎಲ್ಲ ಅಷ್ಟು ಯೋಚನೆ ಮಾಡೋದು ಬೇಡ. ನಾವು ಆಸ್ಪತ್ರೆ ಕೊಡ್ತಾ ಇದ್ದೀವಿ ಅವರು ಸೀದಾ ಅದ ಒಂದು ಲೇಔಟ್.
ಅದೆಲ್ಲ ಬೇಡ, ಕನ್ಕ್ಲೂಷನ್ ಬೇಕು. ಏನ್ ಮಾಡೋದು conclusion? I'm asking about conclusion.
थोड़ा सीधा नहीं, सबके लिए अच्छा रहता है वो। थोड़ा विचार करके बात करना पड़ता है। ऐसा लैंड इश्यू रहता है, तुम लोग समझ रहे हैं बात को, मुझे मालूम है बाबा, तुम्हारे से ज्यादा हम लोग लैंड देखे ऐसा है, तुम्हारे से ज्यादा लैंड का विषय मुझे मालूम है। उसके बाद में फिर मुझे बोला नहीं, मैं प्रोसीडिंग करा बाद में फिर वापस बैक नहीं आना बोल रहे। ಈಗ ನಾ ಬೇಬಿಟ್ಟು ಮಾತಾಡ್ತಾ ಇದ್ದೇನೆ ಈ ವಿಷಯಕ್ಕೆ.
ಇದಕ್ಕೇನ್ ಮಾಡ್ತೀರಿ ಶೆಂಡಿಗೆ?
ನಾವು ಹೇಳಿದಾಗ ನೀವು ಕ್ರಮ ವಹಿಸಿ ಅಲ್ಲ ಮತ್ತೆ.
ಆಯ್ತು, ಹೇಳ್ರಿ, ಏನ್ ಕ್ರಮ ವಹಿಸ್ತೀರಿ?
ಮಾಡ್ರಿ.
ಹೇಳ್ರಿ, ಹೇಳ್ರಿ.
ಆಗಿದೆ
ಆಯ್ತು, ನೀವ್ ಏನ್ ಡಿಸಿಷನ್ ಕೊಡ್ತೀರಿ ಕೊಡ್ರಿ. ಕೊಡ್ರಿ, ನೀವೇನ್ ಡಿಸಿಷನ್ ಕೊಡ್ತೀರಿ ಕೊಡ್ರಿ. ಇಲ್ಲ ಐತೆ, ಇದು ರಿಜಿಸ್ಟ್ರೇಷನ್ ಆದಂತ ದಾಖಲಾತಿಗಳು. ಏ ದಾಖಲಾತಿಗಳಿಗೆ ನೀವ್ ಏನ್ ಡಿಸಿಷನ್ ಕೊಡ್ತೀರಿ ಕೊಡ್ರಿ ಫಸ್ಟ್. ಆಯ್ತು, ನೀವೇನ್ ಹೇಳ್ತೀರಿ, ನಿಮ್ ಹೆಸರಾಗಿ ಪ್ರೊಸೀಡಿಂಗ್ಸ್ ಬರೀತಾರ, ಹೇಳ್ರಿ ಹೇಳ್ರಿ.
ಅದ ಅದೇ ಈಗ ಅದ.
ಸ್ವಲ್ಪ ನಾವು ಕಾನೂನು ಸಲಹೆ ತಗೊಂಡು ಮಾಡ್ತೀವಿ ಅಂತ ಒಂದ್ ಮಾತು ಹೇಳಕತ್ತೀವಿ, ಕೇಳಕ್ ತಯಾರಿಲ್ಲ ಅಂದ್ರೆ ಏನ್ ಹೇಳ್ಬೇಕು? ಆಯ್ತು, ನಾವು ಕೋರ್ಟ್ ಮುಂದೆ ಹೋದ್ರೆ ಅಂದ್ರೆ ನಾವ್ 2 ದಿವಸ ಗ್ಯಾರಂಟಿ ಮಾಡಿ ಮಾಡ್ಕೊಡ್ತೀವಿ. ಹಿಂಗ್ ಕಣ್ ಹಿಡ್ಕೊಂಡ್ ಕುಂತು ಏನ್ ಉತ್ತರ ಹೇಳ್ಬೇಕು?
ಇಲ್ಲ,
ಮಾತಾಡ್ರಿ ಮಾತಾಡ್ರಿ ಅಂದ್ರೆ ಏನ್ ಹೇಳ್ಬೇಕು ಹೇಳಿ ಹೇಳಕತ್ತೀವಿ.
ಇಲ್ಲ, ಏನ್ ಹೇಳ್ಬೇಕಂದ್ರೆ
ನಾಳೆ ಏನ್ ತೊಂದ್ರೆ ಐತಿ ಅಂತ ನಾನು ಕೇಳಕತ್ತೀವಿ.
ಎಷ್ಟು ದಿನ ನೀವು
ಮಾಡೋದಿಲ್ಲ ಅಂತ ನಾವ್ ಹೇಳ್ತಾ ಇಲ್ಲ. ಒಂದ್ ಸಲಹೆ ತಗೋತೀವಿ, ತಗೊಂಡು ಮಾಡ್ತೀವಿ ಅಂದ್ರೆ ಒಬ್ಬಟ್ಟು ತಯಾರಿಲ್ಲ ಅಂದ್ರೆ ಏನ್ ಹೇಳ್ಬೇಕು?
ಈಗ ನೀವು ಸಲಹೆ ಅಂತ ಹೇಳ್ತಾ ಇದ್ದೀರಿ ಅಲ್ಲ, ಅದ 40 by 60 ಆಶ್ರಯನಲ್ಲಿ
ಏ ಕೊಡ್ತಾರ ಸಲಹೆ ತಗೋಬೇಕಂತ ಪದ್ಧತಿ ಐತೆ.
ಪಾಸ್ ಆಗಿದೆ ಸರ್.
ನಾವು ಮಾತಾಡೋದು ಬೇರೆ, ಲೇಖಿ ಬೇರೆ.
ಇಲ್ಲ, ಬಟ್ ಆಶ್ರಯ ಸಮಿತಿನಲ್ಲಿ ಪಾಸ್ ಆಗಿದೆ ಅದ.
ನಾವೆಲ್ಲ ಹೇಳ್ತೀವಿ ಅದನ್ನ, ಆಶ್ರಯ ಸಮಿತಿಗಾಗಿಲ್ಲ, ಆಶ್ರಯ ಸಮಿತಿಗಾಗಿಲ್ಲ,
ಯಾಕಂದ್ರೆ ಆಶ್ರಯ ಅಂತ ಬಂದಿದೆ ಅಲ್ಲಿ.
ಸರ, ಅಲ್ಲಿ ಆಶ್ರಯ ಲೇಔಟ್ ಮಾಡಿ ಕೊಟ್ಟಿದ್ರೇನ್ರಿ?
ಆಗಿಲ್ಲ.
ಆಶ್ರಯ ಯೋಜನೆ ಒಳಗ ಆ ಫಲಾನುಭವಿಗಳಿಗೆ ಆಯ್ಕೆ ಮಾಡಿದ್ರಿ. ಒಂದು ಮನುಷ್ಯನಿಗೆ 600 ಸ್ಕ್ವೇರ್ ಫೀಟ್ ಗಿಂತ ಹೆಚ್ಚು ಕೊಡಂಗಿಲ್ಲ.
ಸರಿ ಮೇಡಮ್, ನೀವು ಕೇಳೋ ಪ್ರಶ್ನೆ ಈಗ ಆಲ್ರೆಡಿ ಆಗಿ ಹೋಗಿದೆ.
3,000 4,000 ಸ್ಕ್ವೇರ್ ಫೀಟ್ ಹೆಂಗ್ ರೀ ಒಳಗ?
ಇದಕ್ಕೇನ್ ಹೇಳ್ತೀರಿ ಅಂತ ನಾನು ಕೇಳೋದು.
ನಾವು
ನಾನು ಹೇಳೋದು ಇದಕ್ಕ ಪ್ರೊಸೀಜರ್ ಮಾಡ್ಬೇಕಾಗ್ತೈತಿ, ಅದಕ್ಕೆ ಸಲಹೆ ತಗೋತೀನಿ ಅಂತ ನಾನು ಕೇಳ್ತಾ ಇದ್ದೀನಿ.
ನಮ್ಮಲ್ಲಿ ಏನಾರ ಆಗೈತಾ? ನಗರಸಭೆಯಲ್ಲಿ ಏನಾರ
ಇದು ನೋಡಿ, ಇದು ಆಗ್ಲಿಲ್ಲ ಅಂತಂದ್ರೆ ಆ ಫಲಾನುಭವಿಗಳ ಮೇಲೆ FIR ಮಾಡಿ, ಯಾವ ಕಮಿಷನರ್ ಬರ್ತಾರೆ ಅವ್ರ ಮೇಲೆ FIR ಆಗಲಿ.
ಆಲ್ರೆಡಿ ಈ ಕೇಸ್ ಏನು ಅಪ್ಲಿಕೇಶನ್ ಕೊಟ್ಟಾರ, ಲೋಕಾಯುಕ್ತಕ್ಕೂ ಕಳಿಸ್ಯಾರ. ಲೋಕಾಯುಕ್ತೊಳಗೆ ವಿಚಾರಣೆ ನಮ್ಮಿಂದ ಮಾಹಿತಿ ಕೇಳ್ಯಾರ, ನಾವು ರೆಕಾರ್ಡ್ ಕೊಟ್ಟಿದ್ದೀವಿ. ಸ್ವಲ್ಪ ಈ ರೀತಿ ಹಂತ ಇದೆ, ಏನ್ ಕ್ರಮ ತಗೋಬಹುದು ಅಂತ ಸಲಹೆ ತಗೊಂಡು ಮಾಡೋಣ ಅಂತ ಹೇಳ್ತಾ ಇದ್ದೀನಿ.
ಸರ್, ಮಾಹಿತಿ ಕೇಳೋದು ಬೇರೆ, ರಿಜಿಸ್ಟರ್ ಮಾಡೋದು ಬೇರೆ ಸರ್. ಮಾಹಿತಿ ಎಲ್ಲರೂ ಕೇಳ್ತಾರೆ ಸರ್, ಮಾಹಿತಿ ಎಲ್ಲರೂ
That better
ಸಲಹೆ ತಗೊಂಡ್ ಮಾಡ್ರಿ.
ಕೇಳ್ತಾರೆ.
ಸರ್. ನಾವು ಈ ರೀತಿ ಇದೆ, ಇದನ್ನ ಈ ರೀತಿ ನಾವು ಕೌನ್ಸಿಲ್ ಇದು ಮಾಡೈತೆ, ನಾವು ನಮ್ಮ ಸಲಹೆ ಕೊಡ್ರಿ ತಗೊಂಡು ಮಾಡೋಣ ಅಂತ ನಾ ಹೇಳ್ತಾ ಇರೋದು.
ಈಗ ಒಬ್ಬ ಮನುಷ್ಯ RTI ಹಾಕಿದ್ರೆ, ನೀವು, ನಾನು ಒಂದು RTI ಹಾಕಿದೆ, ನೀವು ಸಲಹೆ ಕೊಡೋದು ನಿಮ್ ಕೆಲಸ. ಸಲಹೆ ಕೊಡಿದ್ದಕ್ಕೆ ಯಾವ್ದಾರು ಎಲ್ಲಾದ್ರೂ ಕೇಸ್ ರಿಜಿಸ್ಟರ್ ಆಗಿದೆಯಾ? ಏನಾದ್ರು ನಿಮ್ಗೆ ನೋಟಿಸ್ ಬಂದಿದೆಯಾ? ಇಲ್ಲ ಸ್ಟೇ ಇದೆಯಾ?
ಹೌದು, ಬಂದಿದೆ, ಬಂದಿದೆ, ಬಂದಿದೆ.
ಏನಾದ್ರು ಬಂದಿದ್ಯಾ?
ಲೋಕಾಯುಕ್ತದಿಂದ ಬಂದಿದೆ ನಮ್ಗೆ ನೋಟಿಸ್.
ಏನಂತ ಹೇಳಿ?
ನಮ್ಮ ಹೆಸರಲ್ಲೇ ಬೈನಾಮ್ ಕೇಸ್ ಬುಕ್ ಮಾಡಿದ್ದಾರೆ. ಅದು ಎನ್ಕ್ವೈರಿಗೂ ಬಂದಿದ್ರು, ಮಾಡ್ಕೊಂಡಾಗ ನನ್ನ ಮಾಹಿತಿ ಕೇಳಿದ್ರು, ನಾನು ಸೈನ್ ಮಾಡಿ ಮಾಹಿತಿನೂ ಕಳಿಸ್ಕೊಟ್ಟಿದ್ದೀನಿ. ಆಲ್ರೆಡಿ ನಾವು ಪಾರ್ಟಿ ಅಂತ ಹೇಳಿದೆ, ನಾವು ಪಾರ್ಟಿ ಇದ್ದೀವಿ ಅದರಲ್ಲಿ ಅಂತ ಹೇಳಿ.
ಹಂಗ ಹೇಳ್ರಿ ನೀವು, ಹಂಗ ಹೇಳ್ರಿ ನೀವು.
ಹೌದು,
ಅದೇ ಹೇಳಿಲ್ಲ ನೀವು ಮತ್ತೆ.
ಏ ಹೇಳಿದ್ದಲ್ಲ, ನಾನು ಪಾರ್ಟಿ ಇದ್ದೀವಿ, ಬೇರೆದವ್ರಿಗೆ ಕೇಸ್ ಮಾಡ್ಯಾರ, ನಾವು ಪಾರ್ಟಿ ಇದ್ದೀವಿ ಅಂತ ಹೇಳಿದ್ದೆ ನಾನು.
ಹೇಳಿದ್ರಲ್ಲ ನಮ್ಗ ಒಂದ್ ಕೆಲಸ ಮಾಡಿ, ಒಂದ್ ಕೆಲಸ ಮಾಡಿ ಸರ್.
ಆಯ್ತು, ಈಗ ಒಂದ್ ಕೆಲಸ ಮಾಡ್ರಿ.
ಒಂದ್ ಸಲಹೆ ತಗೊಂಡು ಮುಂದುವರಿಯುವ ಮಾಡ್ಲಿಕ್ಕೆ ನಮ್ದು ಏನೂ ಇಲ್ಲ.
ओपिनियन लेने में तुम सबका भलाई है बाहर.
ಒಪಿನಿಯನ್ ತಗೊಂಡ್ ಕಳಿಸ್ರಿ ಬಿಡ್ರಿ, ಮತ್ತೆ ಸಬ್ಜೆಕ್ಟ್ ತರೋದು ಬೇಡ ಅವ್ರು.
ಇದೇನ್ ಮ್ಯಾಟ್ರಿಕ್ ಬಂತಲ್ಲ, ಈಗ ರಿಜಿಸ್ಟರ್ ಆಗ್ಬಿಟ್ಟ ಅಂತ ಹೇಳಿ ಆ ವಿಷಯ ನಮ್ಗೆ ತೊಂದರೆ ತಂದಿಲ್ಲ. ನಿಮ್ಗೆ ಈಗ ಎಲ್ಲ ವಾದ ಗೊಂದಲ ಆಗ್ಬಿಟ್ಟು ಅದರಿಂದ ನೀವು ಬಂದೇ ಬಿಡ್ರಿ. ಈಗ ಹಾಗೆ ನಿಮ್ಗೆ
ಎಲ್ಲರಿಗೂ ಗೊತ್ತಿದೆ ಇದು, ಈ ವಿಷಯ ಎಲ್ಲ ಗೊತ್ತಿದೆ. ಅಲ್ಲಲ್ಲ ಸದಸ್ಯರೇ, ಈ ವಿಷಯ ಎಲ್ಲರಿಗೂ ಗೊತ್ತಿದೆ, ಎಲ್ಲ ಚರ್ಚೆನೂ ಇದೆ, ಎಲ್ಲ ಇದೆ.
ಇಲ್ಲ, ನೀವು ಈಗ ಕಾನೂನು ಸಲಹೆ ತಗೋತೀರಿ ಅಲ್ಲ, ತಗೊಂಡ್ ಮಾಡ್ರಿ.
ನಾವು ಆಯ್ತು.
ಅವ್ರ ಮೇಲೆ ಕ್ರಮ ಆಗ್ಬೇಕು, ಆಕ್ಷನ್ ಆಗ್ಬೇಕು. ಇಲ್ಲ, ಅವ್ರು
ಬರ್ರಿ.
ನೀವು ಬರೀಬೇಕು.
ಅಲ್ಲ, ಒಬ್ಬರಿಗೆ ಆಗ್ಲಿ ಅಂತ ಹೇಳಿದೆ.
ಕ್ರಿಮಿನಲ್ ಕೇಸ್ ಬುಕ್ ಆಗ್ಬೇಕು ಸರ್ ಅವ್ರ ಮೇಲೆ, ಕ್ರಿಮಿನಲ್ ಕೇಸ್.
ಮಾಡಿ.